ಸಮಸ್ತ ವೀಕ್ಷಕ ಬಂಧುಗಳಿಗೆ ಸಾಧಕರ ವೇದಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಾಧಕರ ವೇದಿಕೆಯಲ್ಲಿ ಹಿರಿಯ ಪತ್ರಕರ್ತರು ಹಾಗೂ ಹಲವು ಮಾರ್ಗದರ್ಶಕರು ಆದಂತ ಕೆ ಆರ್ ನೀಲಕಂಠಣ್ಣ ರವರು ಇವತ್ತು ಸಾಧಕರ ವೇದಿಕೆ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರನ್ನ ಮೊದಲನೆಯದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಅಣ್ಣ ನಿಮ್ಮನ್ನ ಸ್ವಾಗತ.
ನಮಸ್ಕಾರ, ನಮಸ್ಕಾರ ಅಂದ್ರೆ
ನಿಮ್ಮ ಸಾಧನೆಯ ವಿಷಯಗಳ ಒಂದಷ್ಟು ಮೆಲುಕನ್ನ ಹಾಕೋಣ ಅನ್ನುವಂಥದ್ದೇ ಇವತ್ತಿನ ಕಾರ್ಯಕ್ರಮದ ಉದ್ದೇಶ.
ಖಂಡಿತ.
ಹಾಗಾಗಿ ಮೊದಲನೇದಾಗಿ ತಮ್ಮ ಪರಿಚಯ.
ನಾನು K R Neelakantha, K R Pete ಪಟ್ಟಣ ನನ್ನ ಜನ್ಮಸ್ಥಾನ. ನಮ್ಮ ತಂದೆ ಕೆ ಎಸ್ ರುದ್ರಪ್ಪ ಶೆಟ್ರು ಅಂತ ವ್ಯಾಪಾರಿಗಳು, ತುಂಬಾ ಹೆಸರುವಾಸಿಯಾದಂತ ರುದ್ರಪ್ಪನವ್ರ ಅಂಗಡಿಯಿಂದ ಅಂದ್ರೆ ಇವತ್ತು ಕೂಡ ಕೆ ಆರ್ ಪೇಟೆ ತಾಲೂಕಿನ ಯಾವುದೇ ಹಳ್ಳಿಗೆ ಹೋಗಿ ರುದ್ರಪ್ಪನ ಅಂಗಡಿ ಅಂದ್ರೆ ಒಂದು ಹೆಸರಿದೆ.
ಹ್ಮ್
ಆ ಅಂಗಡಿನ ಈಗ ನಮ್ಮ ಅಣ್ಣಂದ್ರು ಸಿದ್ದಪ್ಪ ಅವರು ಮತ್ತೆ ನಾಗರಾಜ್ ಶೆಟ್ರು ಮುಂದುವರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾನು ಬೇಸಿಕಲಿ ಏನು ನಾನು ಟಿ ಸಿ ಎಚ್ ವ್ಯಾಸಂಗ ಮಾಡಿ, I T I ವ್ಯಾಸಂಗ ಮಾಡಿ, ಪದವಿ ವ್ಯಾಸಂಗ ಮಾಡಿ, ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡಿ, ನಾವೊಂದು ನಿರ್ದಿಷ್ಟವಾದ ದಿಕ್ಕಲ್ಲಿ ಹೋಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಮಾರ್ಗದರ್ಶನ ಮಾಡೋರಿಲ್ಲ, ಏನ್ ಮಾಡ್ಬೇಕು, ಏನ್ ಓದ್ಬೇಕು.
ಹ್ಮ್ ಹೌದು.
ಯಾಕೆಂದ್ರೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ಎಪ್ಪತ್ತೆಂಟನೇ ಇಸ್ವಿನಲ್ಲೇ ನಮ್ಮ ತಂದೆ ಕಳ್ಕೊಂಡ್ವಿ ನಾವು.
ಹ್ಮ್ ಹ್ಮ್
ನಮ್ಮ ತಂದೆಯವರು ಕಳ್ಕೊಂಡಾಗ ನಮ್ಮ ತಾಯಿ ಸಾಕಮ್ಮ, ನಿಜವಾಗ್ಲೂ ಹೆಸರಿಗೆ ತಕ್ಕಂತೆ ಸಾಕಮ್ಮನೇ ಅವರು.
ಹಾ ಹ್ಮ್ ಹ್ಮ್
ಬಹಳ ಶ್ರಮಜೀವಿ, ಸ್ವಾಭಿಮಾನಿ ಹೆಣ್ಮಗಳು.
ಹ್ಮ್
ಬಳೆ ಮಾರಿದ್ರೆ ನಮ್ಮ ಜೀವನ ಉಂಟು, ಇಲ್ಲ ಅಂದ್ರೆ ಇಲ್ಲ.
ಹಾ ಅಣ್ಣ, ಐದು ಜನ ಮಕ್ಕಳು.
ನಾವು ಐದ್ ಜನ ಮಕ್ಕಳು, ಮೂರ್ ಜನ ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು.
ಹ್ಮ್
ನಮ್ಮ ಇಷ್ಟು ಜನನ್ನ ನಮ್ಮ ತಾಯಿ ಚೆನ್ನಾಗಿ ಸಾಕಿ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಸತ್ಪ್ರಜೆಗಳಾಗಿ ಜೀವನ ಮಾಡಿ ಅನ್ನುವಂತ ಒಂದು ಮಾರ್ಗದರ್ಶನ ಮಾಡಿ ತಿಳುವಳಿಕೆ ಕೊಟ್ರು.
ಹ್ಮ್
ಅವ್ರು ಎಷ್ಟೇ ಕಷ್ಟಪಟ್ಟರು ಕೂಡ, ತಂದೆ ಇಲ್ಲದೆ ಇದ್ರು ಕೂಡ ನಮ್ಗೆ ಯಾವುದೇ ರೀತಿ ತೊಂದರೆ ಆಗದೆ ಇರೋ ರೀತಿನಲ್ಲಿ ನಮ್ಮಮ್ಮ ಇರೋವರೆಗೂ ಚೆನ್ನಾಗಿ ನೋಡ್ಕೊಂಡ್ರು.
ಹೌದು.
ಅವರು ಅವ್ರ ಒಂದೇ ಜೀವನದಲ್ಲಿ ಆಸೆ, ನಾನು ಕಾಶಿ ಪ್ರವಾಸ ಮಾಡಬೇಕು, ಕಾಶಿಗೆ ಹೋಗ್ಬೇಕು ಅನ್ನುವಂತ ಆಸೆ.
ಹ್ಮ್ ಹಾ
ಕಾಶಿ ಪ್ರವಾಸಕ್ಕೆ ಇಲ್ಲಿ ನಮ್ಮ ಕೆ ಆರ್ ಪೇಟೆ ತಾಲೂಕಿಂದ ನೂರೈವತ್ತು ಜನ ಹೋದ್ರು ಟ್ರೈನ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಮೈಸೂರಿನ ಒಂದು ಯಾತ್ರಾ ಸಂಸ್ಥೆ ಕಾಶಿ ಪ್ರವಾಸಕ್ಕೆ ಕರ್ಕೊಂಡು ಹೋಯ್ತು. ಕಾಶಿ ಪ್ರವಾಸಕ್ಕೆ ಕರ್ಕೊಂಡು ಹೋದಾಗ ಹದಿನೈದು ದಿನ ಪ್ರವಾಸ ಮುಗಿಸಿ ವಾಪಸ್ಸು ಬರೋ ದಿನ ನಮ್ಮ ತಾಯಿ ಸುಸ್ತಾಗುತ್ತೆ ಅಂತ ಕಾಶಿನಲ್ಲಿ ಹನುಮಾನ್ ಘಾಟ್ ಹತ್ರ ಅವರು ಉಳ್ಕೊಂಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಕುಳಿತುಕೊಂಡು ಪ್ರಾಣ ಹೊರಟೋಯ್ತು.
ಕಾಶಿಗೆ ಹೋದ್ರು.
ಕಾಶಿನಲ್ಲೇ ಸ್ವರ್ಗಸ್ಥರಾಗೋದ್ರು.
ಹಾ ಹಾ.
ಅವ್ರ ಜೀವನದ ಕೊನೆ ಆಸೆ ನಾನು ಕಾಶಿಗೆ ಹೋಗ್ಬೇಕು, ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಬರ್ಬೇಕು ಅನ್ನೋ ಒಂದು ಆಸೆ.
ಹ್ಮ್ ಹ್ಮ್
ಅವರ ಜೀವ ನೋಡಿ ಅವರ ಕೊನೆ ಆಸೆ, ಕೊನೆ ಆಸೆ ಕಾಶಿನಲ್ಲೇ ಅವರು ಸ್ವರ್ಗಸ್ಥರಾದರು. ನಾವೆಲ್ಲ ಕಾಶಿಗೆ ಹೋಗಿ, ನಾವು ಅಣ್ಣ ತಮ್ಮಂದ್ರು, ನಮ್ಮ ಅತ್ತಿಗೆಯವರು, ನಮ್ಮ ಅಣ್ಣ ಎಲ್ಲ ಕಾಶಿಗೆ ಹೋಗಿ ಅಲ್ಲೇ ಅವರ ಅಂತ್ಯ ಸಂಸ್ಕಾರವನ್ನ ಮಾಡಿ ಅಲ್ಲೇ ಒಂದಿನ ಇದ್ದು ಗಂಗಾರತಿ ಕಾರ್ಯಕ್ರಮ ಎಲ್ಲ ನೋಡ್ಕೊಂಡು ಅಲ್ಲಿ ಗಂಗಾ ನದಿನಲ್ಲಿ ನಮ್ಮ ಅಮ್ಮ ಅವರ ಅಸ್ಥಿನ ವಿಸರ್ಜನೆ ಮಾಡಿ ನಾವು ಮತ್ತೆ ಕಾಶಿಯಿಂದ ಕೆ ಆರ್ ಪೇಟೆಗೆ ಬಂದ್ವಿ. ಬಾಲ್ಯದಲ್ಲಂತೂ ಬಹಳ ಕಷ್ಟ, ಒಂದ್ ಹೊತ್ತಿನ ಊಟಕ್ಕೂ ಕಷ್ಟ.
ಹ್ಮ್. ನಿಜವಾಗ್ಲೂ ನೀವ್ ಹೇಳೋ ವಿಷಯ ಕೇಳಿದ್ರೆ ಅವ್ರೆಷ್ಟು ದೈವ ಭಕ್ತರಿದ್ರು, ಅವ್ರಿಗಿದ್ದಂತ ಆ ಆ ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಹೋಗಿ ಅವರು ಸ್ವರ್ಗಾಗ್ರದ ಆದ್ರಲ್ಲ, ನಿಜವಾಗ್ಲೂ ನೀವ್ ಹೇಳ್ದಂಗೆ ಅವ್ರ ಹೆಸರಿಗೆ ತಕ್ಕಂತೆ ಮಹಾತಾಯಿ ಅಷ್ಟೇ ಸಾಕವನಂತೆ ಇದ್ರು ಅಂತ ಅನ್ಸುತ್ತೆ ಅಣ್ಣ.
ಹ್ಮ್ ಸಾಕಮ್ಮ ಸಾಕಮ್ಮ.
ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗ್ಲಿ ಅಣ್ಣ. ತಮ್ಮ ಕುಟುಂಬದ ಪರಿಚಯ.
ಆಮೇಲೆ ಆಮೇಲೆ ಇನ್ನೊಂದು, ನಾವು ಕಾಶಿಗೆ ನಮ್ಗೆ ಸಾಯಂಕಾಲ ವಿಚಾರ ಗೊತ್ತಾಯ್ತು, ಮೆಸೇಜ್ ಬಂತು, ನಿಮ್ಮ ತಾಯಿ ಪ್ರವಾಸಕ್ಕೆ ಹೋಗಿದ್ದವರು ಕಾಶಿಲಿ ತೀರ್ಕೊಂಡಿದ್ದಾರೆ ಅಂತ.
ಹ್ಮ್ ಹ್ಮ್
ಈಗ ಕಾಶಿಗೆ ದಿಢೀರ್ ಹೋಗ್ಬೇಕು.
ಹ್ಮ್
ಈಗ ಕಾಶಿಗೆ ಹೋಗ್ಬೇಕು ಅಂದ್ರೆ ರೈಲ್ನಲ್ಲಿ ಹೋದ್ರೆ ಮೂರ್ನಾಲ್ಕು ದಿನ ಪ್ರಯಾಣ ಮಾಡ್ಬೇಕು, ಇಲ್ಲ ವಿಮಾನದಲ್ಲಿ ಹೋಗ್ಬೇಕು.
ಹೌದು ಹೌದು.
ಆಗ ನನಗೆ ಕಾಶಿಗೆ ಹೋಗಿ ನಮ್ಮ ತಾಯಿಯವರ ಅಂತ್ಯ ಸಂಸ್ಕಾರ ಮಾಡೋದಕ್ಕೆ ನೆರವಾದವರು ಆಗ ಲೋಕಸಭಾ ಸದಸ್ಯರಾಗಿದ್ದಂತ ನಮ್ಮ ಚಿನ್ಕುಳ್ಳಿಯ ಪುಟ್ಟರಾಜಣ್ಣ ಅವರು.
ಹ್ಮ್ ಹ್ಮ್ ಓ
ನಮಗೆ ಎಂಟು ಜನಕ್ಕೆ
ಹ್ಮ್ ಹ್ಮ್
ಕಾಶಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಏರ್ ಟಿಕೆಟ್ ಅನ್ನ ಮಾಡಿಕೊಟ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಸಾಂತ್ವನ ಹೇಳಿದ್ರು, ಹೆದರ್ಬೇಡ, ನಾನು ಇದನ್ನೇ ನಿನ್ಗೆ ಏನ್ ಬೇಕು ಎಲ್ಲಾ ಸೌಲಭ್ಯ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ.
ಹಾ ಹ್ಮ್ ಅಣ್ಣ, ಅವಾಗ ಅವ್ರು ರಾಜಕಾರಣದಲ್ಲಿ ಇದ್ರ?
ಎಂ ಪಿ ಅವರು ಎಂ ಪಿ ಆಗಿದ್ರು.
ಆ ಎಂ ಪಿ ಆಗಿದ್ರು.
ನಾವೆಲ್ಲ ಇಲ್ಲಿ ರಾತ್ರಿ ಹೊರಟು ಬೆಂಗಳೂರಿಗೆ.
ಹ್ಮ್
ಅಲ್ಲಿ ಏರ್ಪೋರ್ಟ್ ಹತ್ರ ಪಾಪ ಅವರ ಏರ್ ಟ್ರಾವೆಲ್ ಏಜೆಂಟ್ ಟಿಕೆಟ್ ಹಿಡ್ಕೊಂಡು ನಿಂತಿದ್ರು.
ಹ್ಮ್ ಹ್ಮ್ ಹ್ಮ್
ಎಂಟು ಜನರಿಗೆ ನಮ್ಗೆ ಟಿಕೆಟ್ ಅನ್ಕೊಟ್ಟು ಬೆಳಗ್ಗೆ ನಾಲ್ಕೂವರೆಗೆ ಫ್ಲೈಟ್ ಹತ್ತಿ ಕಲ್ಕತ್ತಾ ಮಾರ್ಗವಾಗಿ ನಾವು ಕಾಶಿಗೆ ಹೋದ್ವಿ, ವಾರಣಾಸಿಗೆ ಹೋಗಿ ಅಲ್ಲಿಂದ ನಮ್ಮ ತಾಯಿಯವರು ಇರೋ ಜಾಗಕ್ಕೆ ಹೋಗಿ ಅಲ್ಲೂ ಕೂಡ ಮತ್ತೆ ಪುಟ್ಟರಾಜ್ ಅವರು ನಿಮ್ಗೆ ಏನಾದ್ರು ಸೌಲಭ್ಯ ಬೇಕಾ, ಯಾರಿಗಾರು ಹೇಳ್ಬೇಕಾ?
ಹ್ಮ್ ಹ್ಮ್ ಹ್ಮ್
ಏ ಇಲ್ಲ ಅಣ್ಣ, ನಮ್ಗೆ ನೀವು ಮಾಡ್ಕೊಟ್ಟಿರೋ ಸಹಾಯನೇ ನಾವು ಮರೀಲಿಕ್ಕಾಗೋದಿಲ್ಲ ಅಂತ ಹೇಳಿ ನಮ್ಮ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಪುಟ್ಟರಾಜಣ್ಣವ್ರು ಮಾಡಿರೋ ಸಹಾಯನ ನನ್ನ ಜೀವನದಲ್ಲೇ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹೌದು. ಹ್ಮ್
ಇನ್ನ ನನ್ನ ಕುಟುಂಬದ ಪರಿಚಯ ಅಂತ ಹೇಳಿದ್ರೆ ನನ್ನ ಹೆಂಡತಿ ಅನುಪಮ ಅಂತ. ಆಕೆ ಬಂದು ಬ್ಯೂಟಿಷಿಯನ್, ಇಲ್ಲೇ ನಮ್ಮ ಕೆ ಆರ್ ಪೇಟೆ ಪಟ್ಟಣದಲ್ಲಿ ಸೌಂದರ್ಯ ಹರ್ಬಲ್ ಬ್ಯೂಟಿ ಪಾರ್ಲರ್ ಅಂತ ನಡೆಸ್ತಾರೆ.
ಹ್ಮ್ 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 ಹ್ಮ್
ಇನ್ನ ನನ್ನ ಮಗ ಒಬ್ಬ ಏಕೈಕ ಪುತ್ರ, ಅವನು ಕೆ ಎನ್ ಸಾಗರ್ ಅಂತ.
ಹ್ಮ್ ಹ್ಮ್ ಹ್ಮ್
ಅವನು ಇಲ್ಲ ಕೆ ಆರ್ ಪೇಟೆಯಲ್ಲೇ ಡಿಪ್ಲೊಮಾ ಸಿವಿಲ್ ವ್ಯಾಸಂಗ ಮಾಡ್ದ.
ಹ್ಮ್
ಅದಾದ್ಮೇಲೆ ಬಿ ಇ ಸಿವಿಲ್ ಇಂಜಿನಿಯರಿಂಗ್ ವ್ಯಾಸಂಗ ಮಾಡಿ
ಹ್ಮ್
ಎಂ ಬಿ ಎ ವ್ಯಾಸಂಗ ಮಾಡ್ತಾ ಇದ್ದಾನೆ ಇನ್ನು. ಈಗ ಸದ್ಯಕ್ಕೆ ಅವನು ಜಾಬ್ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿನಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್ ಕೆಲಸ.
ಮುಳುಬಾಗಲು ಮತ್ತೆ ಕೋಲಾರದಲ್ಲಿ ಕೆಲಸ ಮಾಡ್ತಾ ಇದ್ದ.
ಹ್ಮ್
ಈಗ ಅವನು ಪಾಂಡವಪುರ ತಾಲೂಕಲ್ಲಿ ಮತ್ತೆ ನಾಗಮಂಗಲ ತಾಲೂಕಲ್ಲಿ ಮೂರು ದಿವಸ ಅಲ್ಲಿ, ಮೂರು ದಿವಸ ಇಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಆ ಕೆಲಸ ತಗೊಳ್ಳೋ ವಿಚಾರದಲ್ಲಿ ನಂದೇನೂ ಇಲ್ಲ.
ಹ್ಮ್
ಅವನ ಸ್ವ ಸ್ವಸಾಮರ್ಥ್ಯದ ಮೇಲೆ ಅವನ್ ತಗೊಂಡು ಕೆಲಸ ಮಾಡ್ತಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಇರೋದ್ರಲ್ಲಿ ನಾವು ಹ್ಯಾಪಿ ಫ್ಯಾಮಿಲಿ.
ಪತ್ರಿಕಾ ಕ್ಷೇತ್ರಕ್ಕೆ ಬಂದ ಮೇಲೆ ತಾವು ಎದುರಿಸಿದ ಸವಾಲುಗಳು?
ಅಯ್ಯೋ, ಒಂದು ಎರಡಲ್ಲ, ನೂರಾರು ಸವಾಲುಗಳು.
ಹೌದು.
ಈ ಪತ್ರಿಕಾ ಕ್ಷೇತ್ರ ಅಂತ ಹೇಳಿದ್ರೆ ಕತ್ತಿ ಮೇಲಿನ ನಡಿಗೆ.
ಹೌದು. ಹ್ಮ್
ಒಂಚೂರು ಎಡಕ್ ಹೋದ್ರು ಕಷ್ಟ, ಬಲಕ್ ಹೋದ್ರು ಕಷ್ಟ, ಒಂದು ಪದ ತಪ್ಪಾಗಿ ಬರೆದ್ರು ಕಷ್ಟ.
ಹೌದು.
ಯಾಕಂದ್ರೆ ಕೆ ಆರ್ ಪೇಟೆಯಲ್ಲಿ ಇರ್ತಕ್ಕಂಥದ್ದೇ ಒಂದ್ ರೋಡ್, ಮೈನ್ ರೋಡ್.
ಹೌದು.
ಇದು ಬೆಳೆದಿಲ್ಲ ಪಟ್ಟಣ ಅವತ್ತಿನ ಕಾಲದಲ್ಲಿ.
ಹೌದು.
ಅಂತದ್ರಲ್ಲಿ ಎಲ್ಲ ಬೆದರಿಕೆಗಳು, ನಿನ್ನ ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಕೊಚ್ಚಾಕ್ತೀನಿ, ಕಾಲ್ ಕತ್ತರಿಸ್ತೀನಿ ಅಂದಂತ ಎಲ್ಲ ಚುನಾಯಿತ ಜನಪ್ರತಿನಿಧಿಗಳ ಮಧ್ಯದಲ್ಲೇ ಕೆಲಸ ಮಾಡ್ಕೊಂಡು ನಾನು ಬಂದಿದ್ದೀನಿ.
ಹ್ಮ್ ಹ್ಮ್
ಯಾರು ನನ್ನ ಇವತ್ತಿನವರೆಗೆ ನನ್ನ ಕಾಲ್ ಕಡ್ದಿಲ್ಲ. ಕೊಲೆ ಮಾಡ್ತೀವಿ ಅಂತ ಹೇಳಿದವರು ನನ್ನನ್ನ ಚೆನ್ನಾಗೇ ಮಾತಾಡಿಸ್ತಾರೆ, ಕಾಫಿ ಕೊಡಿಸ್ತಾರೆ.
ಹ್ಮ್
ಯಾರೋ ಒಬ್ಬ ನಮ್ಮ ಕೆ ಆರ್ ಪೇಟೆ ಪಟ್ಟಣದ ಜನಪ್ರತಿನಿಧಿನೇ ಬೆಳಗ್ಗೆ ಹತ್ತು ಗಂಟೆಗೆ ನನ್ಗೆ ಕರೆ ಮಾಡ್ತಾರೆ. ಅವರ ತಮ್ಮ ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿಜೆಪಿ ಪಕ್ಷ ಸೇರ್ಕೊಂಡಿರ್ತಾನೆ.
ಹ್ಮ್ ಹ್ಮ್
ನಾನು ಅದನ್ನ ವರದಿ ಮಾಡಿರ್ತೇನೆ. ಒಬ್ಬ ಪ್ರಭಾವಿ ಕಾಂಗ್ರೆಸ್ ಮುಖಂಡನ ತಮ್ಮ ಬಿಜೆಪಿ ಪಕ್ಷಕ್ಕೆ ಸೇರ್ಕೊಂಡ್ರು, ಅವ್ರಿಗೆ ಪಕ್ಷ ನಿಷ್ಠೆ ಎಲ್ಲಿದೆ ಅವ್ರಿಗೆ ಆ ಕುಟುಂಬಕ್ಕೆ, ಒಬ್ಬೊಬ್ರು ಒಂದೊಂದು ಪಕ್ಷಕ್ಕೆ ಹೋದ್ರಲ್ಲ ಅಂತ ಬರದೆ ನಾನು ವರದಿ ಮಾಡಿದೆ.
ಹ್ಮ್ ಹ್ಮ್
ಆಗ ಆ ಕಾಂಗ್ರೆಸ್ ಪಕ್ಷದ ನಾಯಕರು ನನಗೆ ಫೋನ್ ಮಾಡ್ತಾರೆ,
ಹ್ಮ್
ನೀನ್ ಯಾಕೆ ಅದನ್ನ ವರದಿ ಮಾಡಿದ್ದಿ, ನಿನ್ಗೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ನಾನು ಅದಕ್ಕೆ ಹೆದರ್ಲೂ ಇಲ್ಲ, ಲೆಕ್ಕಕ್ಕೂ ತಗೊಳ್ಳಿಲ್ಲ.
ಹ್ಮ್
ಅವರೇ ಉದ್ಘಾಟನೆ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಹೋದೆ ನಾನು.
ಹ್ಮ್
ಆ ಕಾರ್ಯಕ್ರಮದ ವರದಿಯನ್ನ ಮಾಡಿದೆ.
ಹ್ಮ್
ಈಗ ಬೇಕಾದಷ್ಟು ಸವಾಲುಗಳು ಈ ಪತ್ರಿಕಾ ಕ್ಷೇತ್ರದಲ್ಲಿ ಎದುರಾಗಿದ್ದಾವೆ.
ಹ್ಮ್
ಆದ್ರೂ ಕೂಡ ಎಲ್ಲ ರೀತಿಯ ಸವಾಲುಗಳನ್ನ ಧೈರ್ಯದಿಂದ, ಆತ್ಮ ವಿಶ್ವಾಸದಿಂದ, ಆತ್ಮಸ್ಥೈರ್ಯದಿಂದ ಎದುರಿಸಿಕೊಂಡು ಕೆಲಸವನ್ನ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಪತ್ರಿಕಂತ ಗೌರವ ಸನ್ಮಾನಗಳೇನು?
ಗೌರವ ಸನ್ಮಾನಗಳು ಬೇಕಾದಷ್ಟು ಸಿಕ್ಕಿದಾವೆ.
ಹ್ಮ್
ಈಗ ನಮ್ಮ ತಾಲೂಕು ಮಟ್ಟದಲ್ಲಿ ತಾಲೂಕು ಆಡಳಿತ ಕೊಡ್ತಕ್ಕಂಥ ಗಣರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದೆ ತಾಲೂಕು ಆಡಳಿತ.
ಹ್ಮ್
ಇನ್ನ ಜಿಲ್ಲಾಡಳಿತ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದೆ. ಆಮೇಲೆ ಹಿಂದುಳಿದ ವರ್ಗಗಳ ಮಾನ್ಯತೆ ಪಡೆದ ಸಂಪಾದಕರು ಮತ್ತು ವರದಿಗಾರರ ಸಂಘ, ಅದು ವಾರ್ಷಿಕ ಪ್ರಶಸ್ತಿಗಳನ್ನ ಕೊಡ್ತದೆ, ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಸಂಘ ನನಗೆ ಎಲ್ ಜಿ ಹಾವನೂರು ಪ್ರಶಸ್ತಿಯನ್ನ ಕೊಟ್ಟಿದೆ.
ಕೊಟ್ಟು.
ಹಾಗೇನೆ ನವದೆಹಲಿನಲ್ಲಿ
ಹ್ಮ್
ಇಂಡಿಯಾ ಅಮೆರಿಕನ್ ಫ್ರೆಂಡ್ಶಿಪ್ ಸೊಸೈಟಿ ಅಂತ ಆ ಒಂದು ಸಂಸ್ಥೆ ನನಗೆ A P J Abdul Kalam ಶಾಂತಿ ಪ್ರಶಸ್ತಿಯನ್ನ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಏನು ಒಂದು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಮಾಡಿರುವಂತ ಸಾಧನೆಯನ್ನ ಗುರುತಿಸಿ ಪೂನಾದಲ್ಲಿ, ಮಹಾರಾಷ್ಟ್ರ ರಾಜ್ಯದ ಪೂನಾದಲ್ಲಿ ನಡೆದಂತ ಒಂದು ಸಮಾರಂಭದಲ್ಲಿ ನನಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಈ ಹತ್ತು ವರ್ಷಗಳ ಹಿಂದೆ ನನಗೆ ಆ ಒಂದು ಸಂಸ್ಥೆ ಕೊಟ್ಟಿದೆ.
ಹ್ಮ್ ಹ್ಮ್
ಈಗ ಏನು ಕರ್ನಾಟಕ ಸರ್ಕಾರ ಕೊಡ್ತಕ್ಕಂತ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯದಲ್ಲಿ ಮೂವತ್ತು ಜನರಿಗೆ ಈ ಒಂದು ಪ್ರಶಸ್ತಿಯನ್ನ, ವಾರ್ಷಿಕ ಪ್ರಶಸ್ತಿಯನ್ನ ಸರ್ಕಾರ ಕೊಟ್ಟಿದೆ ಮಾಧ್ಯಮ ಅಕಾಡೆಮಿ.
ಹ್ಮ್
ಆ ಒಂದು ಮೂವತ್ತು ಜನರಲ್ಲಿ ನಾನು ಕೂಡ ಒಬ್ಬ ಇದ್ದೀನಿ. ಹಾಗಾಗಿ ನಾನು ಮಾಡಿರುವಂತ ಅಳಿಲು ಸೇವೆಯನ್ನ ಗುರುತಿಸಿ, ಯಾಕೆಂದ್ರೆ ನನ್ನ ಮೂವತ್ತೈದು ವರ್ಷಗಳ ಪತ್ರಿಕಾ ಕ್ಷೇತ್ರದ ಪಯಣ ಏನಿದೆ, ಹಲವಾರು ಎಡರು ತೊಡರುಗಳ ಮಧ್ಯೆ ನಿರಂತರವಾಗಿ ನಾನು ಒಂದು ಹೊತ್ತು ಊಟ ಬೇಕಾದ್ರೂ ಬಿಟ್ಬಿಡ್ತೀನಿ.
ಹೌದು ಹೌದು
ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ ಆ ಒಂದು ಕಾರ್ಯಕ್ರಮದ ಸುದ್ದಿ ಮಾಡ್ಬೇಕು, ಆ ಬೆಳಿಗ್ಗೆ ಬಂದ್ರೆ ಸಮಾಧಾನ.
ಹೌದು.
ಆ ರೀತಿ ನಾನು ಇವತ್ತು ಸಾಗ್ತಾ ಇದ್ದೀನಿ. ನನ್ನ ಕೆಲಸ ನಿರಂತರವಾಗಿ ಸಾಗ್ತಾ ಇದೆ. ಹಲವಾರು ಗೌರವ ಸನ್ಮಾನಗಳು ಎಲ್ಲಿ ಹೋದ್ರು ನೀಲ್ಕಂಠಣ್ಣ ಬನ್ನಿ ಕುಳಿತುಕೊಳ್ಳಿ ಅಂತ ಹೇಳ್ತಾರೆ ಹೊರತು ಯಾರು ಏ ನೀಲ್ಕಂಠ ಬಂದ, ನಾಗಪ್ಪ ಬಂದ ಅಂತ ಟೀಕೆ ಮಾಡೋ ಜನಗಳಿಲ್ಲ. ಅದು ನನಗೆ ಸಂತೋಷ ಕೊಡ್ತಕ್ಕಂತ ಸಂಗತಿಯಾಗಿದೆ.
ಒಂದಷ್ಟು ಪತ್ರಿಕೆಗಳು ಮಾಡಿದ್ವಿ. ಅವು ಯಾವ್ಯಾವ ಪತ್ರಿಕೆಗಳು, ಆ ಪತ್ರಿಕೆಗಳಿಂದ ಯಾವ ಎಷ್ಟೆಷ್ಟು ವರ್ಷಗಳಲ್ಲಿ ಅದರ ಅನುಭವಗಳು?
ನಾನು ನಾನು ಹೇಮಾವತಿ ಬಯಲು ವಾರಪತ್ರಿಕೆನ ನನ್ನ ಸಂಪಾದಕತ್ವದಲ್ಲಿ ಮಾಡಿದೆ.
ಹ್ಮ್ ಹ್ಮ್
ಅದಾದ ನಂತರ ನಾನು ಮೈಸೂರಿಂದ ಆರತಿ ಪತ್ರಿಕೆ ಅಂತ ಬರ್ತಾ ಇತ್ತು.
ಹಾ
ಆರತಿ ಪತ್ರಿಕೆ ಮೂಲಕ ನಾನು ಪತ್ರಿಕಾ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದೆ.
ಪ್ರವೇಶ ಮಾಡಿ ಹಾ
ಅದಾದ್ಮೇಲೆ ಮಹಾನಂದಿ ಅಂತ ಬಸವಣ್ಣವರು ಪತ್ರಿಕೆ ಆರಂಭ ಮಾಡಿದ್ರು.
ಹಾ
ಆ ಪತ್ರಿಕೆ ಮೂಲಕ ನಾನು ಫುಲ್ ಟೈಮ್ ಪತ್ರಕರ್ತನಾಗಿ ಪತ್ರಿಕಾ ಕ್ಷೇತ್ರಕ್ಕೆ ಪ್ರವೇಶವನ್ನು ಮಾಡಿದೆ, ಮಹಾನಂದಿ ಪತ್ರಿಕೆ.
ಮಹಾನಂದಿ. ಹಾ
ಆಮೇಲೆ ಆಂದೋಲನ ಪತ್ರಿಕೆ ವರದಿಗಾರನಾಗಿ ಸೇರ್ಕೊಂಡೆ.
ಹ್ಮ್
ಆ ಸಮಯದಲ್ಲಿ ನಮ್ಮ ಏನೀಗ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಕೂಡ ಮೈಸೂರಲ್ಲಿ ವರದಿಗಾರರಾಗಿ ಕೆಲಸ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ನಾನು ಕೂಡ ಅವ್ರ ಜೊತೆಗಾರನಾಗಿದ್ದೆ.
ಹ್ಮ್
ಆಮೇಲೆ ಶ್ರೀಶಾ ಅಂತಕ್ಕಂಥವ್ರೊಬ್ರು, ಅವರು ಹಿರಿಯ ಪತ್ರಕರ್ತರು, ಅವರು ಕೂಡ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗ ಆಂದೋಲನ ಪತ್ರಿಕೆ ಆದ ನಂತರ ಸಂಯುಕ್ತ ಕರ್ನಾಟಕ ದಿನಪತ್ರಿಕೆ ವರದಿಗಾರನಾಗಿ, ಪ್ರತಿನಿಧಿಯಾಗಿ ಸುಮಾರು ಹತ್ತು ವರ್ಷಗಳ ಕಾಲ ಹಿಂದೆ ಮಾಡಿದ್ದೆ. ಈಗ ಮತ್ತೆ ಒಂದು ಆರು ವರ್ಷಗಳ ಕಾಲ ಪ್ರತಿನಿಧಿಯಾಗಿ ವರದಿಗಾರನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್
ಅದರ ನಡುವೆ ಸುವರ್ಣ ಟೈಮ್ಸ್ ಆಫ್ ಕರ್ನಾಟಕ ಪತ್ರಿಕೆ, ರಾಜ್ಯ ಧರ್ಮ ಪತ್ರಿಕೆ, ಅದು ಸುಮಾರು ಯಾವ್ದಾದ್ರು ಒಂದು ಪತ್ರಿಕೆ ಹೊಸದಾಗಿ ಬಂತು ಅಂದ್ರೆ ಆ ಪತ್ರಿಕೆಗೆ ಸುದ್ದಿ ಕೊಡ್ತಕ್ಕಂಥವ್ನು ನಾನೇನೆ.
ಹ್ಮ್ ಹ್ಮ್
ಅವರು ಏನ್ ಮಾಡ್ತಾ ಇದ್ರು, ಕೆ ಆರ್ ಪೇಟೆ ಅಂತ ಬಂದ್ರೆ ಓ ಅಲ್ಲಿ ನೀಲ್ಕಂಠ ಅನ್ನೋರು ಇದ್ದಾರೆ, ಅವ್ರು ನಮ್ಮ ಪತ್ರಿಕೆಗೆ ಪೂರ್ತಿ ಊಟ ಕೊಡ್ತಾರೆ, ಪೂರ್ತಿ ಪುಟ ಅಂದ್ರೆ ಪುಟ ತುಂಬಿಸೋದಕ್ಕೆ ಬೇಕಾದಂತ ಎಲ್ಲಾ ಸುದ್ದಿಗಳನ್ನ ಅವ್ರು ಕೊಡ್ತಾರೆ, ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ನನಗೆ ಗುರುತಿಸಿ ನನಗೆ ಅವಕಾಶವನ್ನ ಮಾಡಿದ್ರು.
ಹ್ಮ್ ಹೌದು ಕೊಡ್ತಾರೆ, ಹ್ಮ್
ಆ ವರದಿಗಾರನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾದಂತ ಲೇಖನಗಳು, ತನಿಖಾ ವರದಿಗಳು, ಮತ್ತೆ ಸಮಸ್ಯೆಗಳ ಮೇಲೆ ಬೆಳಕು ಬೆಳಕು ಚೆಲ್ತಕ್ಕಂಥ ಲೇಖನಗಳನ್ನು ನಾನು ಬರೆದ ಮೇಲೆ ನನಗೆ ಒಂದು ಹೆಸರು ಬಂತು.
ಹೌದು. ಹ್ಮ್
ನಾನು ಹಣವನ್ನಂತೂ ಸಂಪಾದನೆ ಮಾಡಿಲ್ಲ. ತಾಲೂಕಲ್ಲಿ ಜಿಲ್ಲಾ ಮಟ್ಟದಲ್ಲಿ ನೀಲ್ಕಂಠ ಅಂತ ಹೇಳಿದ್ರೆ ಒಂದು ಪರವಾಗಿ ಒಳ್ಳೆಯವನಪ್ಪ ಅವನು ಅಂತಕ್ಕಂಥ ಒಂದು ಹೆಸರನ್ನ ಸಂಪಾದನೆ ಮಾಡಿದ್ದೀನಿ.
ಹಾ
ಅದು ನನಗೆ ಒಂಥರ ಸಾರ್ಥಕತೆಯನ್ನ, ಸಂತೃಪ್ತಿಯನ್ನ ನನ್ನ ವೃತ್ತಿ ಜೀವನದಲ್ಲಿ ಕೊಟ್ಟಿದೆ.
ಸುದೀರ್ಘವಾಗಿ ಕುಟುಂಬದಿಂದ ಹಿಡಿದು ತಮ್ಮ ಹೋರಾಟದ ದಿಕ್ಕು ಮತ್ತೆ ಎಲ್ಲವನ್ನು ಕೂಡ ಇಲ್ಲಿವರೆಗೂ ನಮ್ಗೆ ಹೇಳ್ಕೊಂಡು ಬಂದಿದ್ದೀರಿ. ಮತ್ತೆ ಇದುವರೆಗೂ ನಿಮ್ಮ ಪತ್ರಿಕೆಯ ಅನುಭವಗಳು ಏನಿತ್ತು ಅನ್ನುವಂಥದ್ದು ಎಲ್ಲವನ್ನು ಕೂಡ ಮಾದರಿಯಾಗಿ ಮಾಡಿದ್ದೀರಿ. ಈಗ ಯುವ ಪತ್ರಕರ್ತರಿಗೆ ಒಂದಷ್ಟು ಸಂದೇಶವನ್ನೇ ಕೊಡುವುದಾದ್ರೆ ಏನ್ ಕೊಡ್ಬೋದು?
ಈಗ ನಾವು ಪತ್ರಿಕಾ ಕ್ಷೇತ್ರಕ್ಕೆ ಬಂದಾಗ ಹಲವಾರು ಸವಾಲುಗಳಿದ್ದವು, ಸಮಸ್ಯೆಗಳಿದ್ದವು.
ಹ್ಮ್
ಆದ್ರೆ ಇವತ್ತಿನ ಪತ್ರಿಕಾ ಕ್ಷೇತ್ರ ಆ ರೀತಿ ಇಲ್ಲ. ಎಲ್ಲ ಡಿಜಿಟಲ್ ಡಿಜಿಟಲೀಕರಣ, ಸಾಮಾಜಿಕ ಜಾಲತಾಣಗಳ ಪ್ರಭಾವ, ಮತ್ತೆ ಯಾರೇ ಒಬ್ಬರು ಆಂಡ್ರಾಯ್ಡ್ ಮೊಬೈಲ್ ಇದ್ರೆ ಪತ್ರಕರ್ತರಾಗಿ ಕೆಲಸವನ್ನ ಮಾಡಬಹುದು, ಅಷ್ಟೊಂದು ಸರಳೀಕರಣ ಆಗಿದೆ.
ಮಾಡಬಹುದು.
ಅಂದ್ರೆ ನಾವು ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸ್ತಕ್ಕಂಥ ವರದಿಗಳನ್ನ ಅತಿಯಾಗಿ ವಿಜೃಂಭಣೆ ಮಾಡದೆ, ಅಂತ ವರದಿಗಳ ಬಗ್ಗೆ ನಿಗಾ ಕೊಡದೆ, ಸಮಾಜಕ್ಕೆ ಬೇಕಾಗಿರುವಂತ ಸುದ್ದಿಗಳ ಬಗ್ಗೆ ನಮ್ಮ ಯುವಕ ಪತ್ರಕರ್ತ ಮಿತ್ರರು ಗಮನವನ್ನು ಕೊಡಬೇಕು ಅನ್ನೋದು ನನ್ನ ಪ್ರಾರ್ಥನೆ. ಯಾಕೆಂದ್ರೆ ಸಮಾಜ ಚೆನ್ನಾಗಿದ್ರೆ ಸಮಾಜದಲ್ಲಿ ವಾಸ ಮಾಡ್ತಕ್ಕಂಥ ಜನರು ನೆಮ್ಮದಿಯಿಂದ, ಪ್ರೀತಿಯಿಂದ, ಸಂತೋಷದಿಂದ ಜೀವನವನ್ನ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಅತಿಯಾದ ವರ್ಣರಂಜಿತ ಸುದ್ದಿಗಳ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋ ವಾಸ್ತವ ವಾಸ್ತವ ನೆಲೆಗಟ್ಟಿನ ಸುದ್ದಿಗಳ ಕಡೆ ವಿಶೇಷವಾಗಿ ಗಮನವನ್ನ ನೀಡಿ ಕೆಲಸ ಮಾಡಬೇಕು. ನಾನು ಈಗ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನ ಪಡ್ಕೊಳ್ಳೋದಕ್ಕೆ ನನ್ನ ವೃತ್ತಿ ಜೀವನದಲ್ಲಿ ಮೂವತ್ತೈದು ವರ್ಷ ಬೇಕಾಯಿತು. ಮೂವತ್ತೈದು ವರ್ಷಗಳ ನಂತರ ಈ ಒಂದು ಪ್ರತಿಷ್ಠಿತ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನ ಕರ್ನಾಟಕ ಸರ್ಕಾರ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾಗಿರುವಂತಹ ಆಯೇಷಾ ಖಾನಂ ಮೇಡಮ್ ಅವರು, ಹಾಗೆ ಮಾಧ್ಯಮ ಅಕಾಡೆಮಿ ಕಾರ್ಯದರ್ಶಿಗಳಾಗಿರುವಂತಹ ಸಹನಾ ಮೇಡಮ್ ಅವರು, ಹಾಗೆ ಒಂದು ಆಯ್ಕೆ ಸಮಿತಿನಲ್ಲಿದ್ದಂತಹ ಸದಸ್ಯರುಗಳು ನಮ್ಮ ನಿಂಗಜ್ಜ ಅವರು, ವಿಶೇಷವಾಗಿ ಏನ್ ನಮ್ಮ ಮಣಿಯಣ್ಣ ಅವರು ಕೇಳಿಕೊಂಡಿದ್ದು ಒಂದೇ ಹೆಸರು, ನೀಲ್ಕಂಠ ಅವರು ಹಿರಿಯರಿದ್ದಾರೆ, ಅವ್ರಿಗೆ ಈ ಬಾರಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಸಿಗ್ಲೇಬೇಕು ಅನ್ನುವಂತ ದನಿಗೆ ನಮ್ಮ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಯೋಜಕರಾಗಿರುವಂತ ಕೆ ವಿ ಪ್ರಭಾಕರ್ ಅವರು ಕೂಡ ಒತ್ತಾಸೆಯನ್ನು ನೀಡಿ ಇವತ್ತು ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ನನಗೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲ ಹಿರಿಯರು ಸಹಕಾರವನ್ನ ನೀಡಿದ್ದಾರೆ. ಆಮೇಲೆ ಈಗ ನಾನು ಹೇಳಿದಾಗೆ ಕಾಶಿನಲ್ಲಿ ಪ್ರವಾಸಕ್ಕೆ ಹೋದಂತ ನನ್ನ ತಾಯಿ ಅಲ್ಲೇ ತೀರ್ಕೊಳ್ತಾರೆ. ಅವರ ಆಶೀರ್ವಾದ, ಅವ್ರು ಒಂದೇ ಚಿಂತೆ, ಎಲ್ಲ ಮಕ್ಕಳು ಅವ್ರವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ಇವನೊಬ್ಬ ಬಸವಣ್ಣ, ಇವನು ಸಮಾಜ ಸಮಾಜ ಊರು ಅನ್ಕೊಂಡು ಸುತ್ತಲೇ ಏನೂ ಮಾಡ್ಲಿಲ್ಲ, ಅವ್ನು ಚೆನ್ನಾಗಿರ್ಬೇಕು ಅನ್ನೋದು ಅವ್ರ ಏನೋ ಒಂದು ಆಶೀರ್ವಾದ ಇತ್ತು. ಅವರ ಆಶೀರ್ವಾದದ ಫಲ ಇವತ್ತು ನನಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಈ ಒಂದು ಪ್ರತಿಷ್ಠಿತವಾದ ಪ್ರಶಸ್ತಿ ಸಿಕ್ಕೋದಕ್ಕೆ ಕಾರಣಕರ್ತರಾದ ನನಗೆ ಸದಾ ಒಳ್ಳೆಯದನ್ನ ಬಯಸಿದಂತ ನನ್ನ ಸ್ನೇಹಿತರಿಗೆ, ನನ್ನ ಬಂಧುಗಳಿಗೆ, ಹಿತೈಷಿಗಳಿಗೆ ನಾನು ಯಾವಾಗಲೂ ಕೂಡ ಋಣಿಯಾಗಿರ್ತೇನೆ. ಈ ಒಂದು ಪ್ರಶಸ್ತಿ ನನಗೆ ಸಿಕ್ಕಿದ್ದು ಇನ್ನಷ್ಟು ಹೆಚ್ಚು ಜನಪರವಾಗಿ ಕೆಲಸವನ್ನ ಮಾಡೋದಕ್ಕೆ ಒಂದು ಜವಾಬ್ದಾರಿಯನ್ನ ಹೊರಿಸಿದಾಗಿದೆ. ಆ ಜವಾಬ್ದಾರಿಯಿಂದ ನಾನು ವಿಮುಖನಾಗಿ ಹಿಂದಕ್ಕೆ ಹೋಗೋ ಪ್ರಶ್ನೆನೇ ಇಲ್ಲ. ಎಷ್ಟೇ ಜೀವನದಲ್ಲಿ ಸವಾಲುಗಳು, ಎಡರುತೊಡರುಗಳು ಬಂದರೂ ಕೂಡ ನನ್ನ ಪಾಲಿನ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತೀನಿ. ಹಾಗಾಗಿ ನನಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿಯನ್ನ ಕೊಟ್ಟಂತ ಎಲ್ಲ ಹಿರಿಯರಿಗೆ, ಮಾಧ್ಯಮ ಅಕಾಡೆಮಿಗೆ, ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಅವರು, ಹಾಗೆ ಮುಖ್ಯಮಂತ್ರಿಗಳಾಗಿರುವಂತ ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ಹೇಳಿದ್ರೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಸಾಹೇಬ್ರು ಈ ಒಂದು ನನ್ನ, ಯಾಕಂದ್ರೆ ಅವರು ಹಲವಾರು ಬಾರಿ ಅವರು ಮುಂದೆ ನಡೆದಂತ ಸಭೆಗಳಲ್ಲಿ ಮತ್ತೆ ಪುಸ್ತಕ ಬಿಡುಗಡೆ ಸಮಾರಂಭಗಳಲ್ಲಿ ನನ್ನನ್ನ ಗಮನಿಸ್ತಾ ಇದ್ರು ಹತ್ತಿರದಿಂದ. ಹಾಗಾಗಿ ನನ್ಗೆ ಪ್ರಶಸ್ತಿ ಸಿಗೋದಕ್ಕೆ ಅವರ ಆಶೀರ್ವಾದ ಕೂಡ ಇದೆ. ಹಾಗಾಗಿ ನಾನು ಎಲ್ಲ ಬಂಧುಗಳಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.